ಮನೆಯಲ್ಲಿ ಜಿರಳೆಗಳ ಸಮಸ್ಯೆಯಿಂದ ನಾವು ತುಂಬಾನೇ ಅಸಮಾಧಾನಗೊಳ್ತೇವೆ ಅಲ್ವಾ? ಒಮ್ಮೆ ಜಿರಳೆಗಳು ಮನೆಗೆ ಬಂದ್ರೆ ಸಾಕು, ಅವು ಮತ್ತೆ ಮನೆಯಿಂದ ಹೊರಗೆ ಹೋಗೋದೇ ಇಲ್ಲ. ಈಗ ನಾವು ನಿಮಗೆ ಕೆಲವು ವಿಶೇಷ ಮಾರ್ಗಗಳ ಬಗ್ಗೆ ಹೇಳಿದ್ದೇವೆ ನೋಡಿ. ಅದರ ಸಹಾಯದಿಂದ ನೀವು ಈ ಸಮಸ್ಯೆಗಳನ್ನ ತೊಡೆದು ಹಾಕಬಹುದು. ಹೌದು, ಖಂಡಿತವಾಗ್ಲೂ ನಾವು ಹೇಳುವಂತಹ ಸಲಹೆಯಿಂದ ನೀವು ಜಿರಳೆಗಳ ಸಮಸ್ಯೆಯಿಂದ ಪಾರಾಗಬಹುದು ನೋಡಿ. ಅದೇನಪ್ಪ ಅಂದ್ರೆ, ಅಡುಗೆ ಸೋಡದ ಸಹಾಯದಿಂದ ನೀವು ಜಿರಳೆಗಳ ಸಮಸ್ಯೆಯನ್ನ ತೊಡೆದು ಹಾಕಬಹುದು. ಇದಕ್ಕಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ನೀವು ಬೇಕಿಂಗ್ ಸೋಡಾದಲ್ಲಿ ಸಕ್ಕರೆಯನ್ನ ಬೆರೆಸಿ ಮಿಶ್ರಣವನ್ನ ತಯಾರಿಸಬೇಕು. ಇದರ ನಂತರ ಈ ಮಿಶ್ರಣವನ್ನ ಜಿರಳೆಗಳ ಅಡಗು ತಾಣದಲ್ಲಿ ಸಿಂಪಡಿಸಿ ಹೀಗೆ ಮಾಡೋದ್ರಿಂದ ಜಿರಳೆಗಳು ನಿಮ್ಮ ಮನೆಯಿಂದ ಓಡಿ ಹೋಗ್ತವೆ ನೋಡಿ. ಹೌದು, ಜಿರಳೆಗಳು ನಿಮ್ಮ ಸಿಂಕ್ ಅಥವಾ ಸ್ನಾನಗೃಹದಲ್ಲಿ ಅಡಗಿದ್ರೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ಬಿಸಿ ನೀರಿನಲ್ಲಿ ವಿನೇಗರನ್ನ ಬೆರೆಸಿ ನಂತರ ಜಿರಳೆಗಳು ಅಡಗಿರುವಂತಹ ಸ್ಥಳದಲ್ಲಿ ನೀವು ಆ ಮಿಶ್ರಣವನ್ನ ಹಾಕಬೇಕು. ಇದನ್ನ ಮಾಡಿದ ನಂತರ ಜಿರಳೆಗಳು ಮನೆಯಿಂದ ಓಡಿ ಹೋಗ್ತವೆ ನೋಡಿ. ಖಂಡಿತವಾಗ್ಲೂ ನೀವು ಇದನ್ನ ಪ್ರಯತ್ನಿಸಿ ನೋಡಿ.